ಇದೇ ಸಿದ್ದರಾಮಣ್ಣ ಅವರು ವಿರೋಧ ಪಕ್ಷದ ನಾಯಕರಾಗಿ ಪ್ರಶ್ನೆ ಕೇಳ್ತಾರೆ, ಆರೋಪ ಬಂದಿದೆ, ತನಿಖೆ ಎದುರಿಸಿ ಆರೋಪ ಮುಕ್ತರಾಗಿ ಮತ್ತೆ ಬನ್ನಿ, ಮತ್ತೆ ಬೇಕಾದ್ರೆ ಮುಖ್ಯಮಂತ್ರಿಯಾಗಿ ಅಂತಕ್ಕಂಥದ್ದನ್ನ ಹೇಳಿದ್ರು. ಅದು ಯಡಿಯೂರಪ್ಪ ಸಾಹೇಬ್ರಿಗೆ ಮಾತ್ರ ಅನ್ವಯ ಆಗ್ಬೇಕಾ? ಸಿದ್ದರಾಮಣ್ಣನ್ಗೆ ಅನ್ವಯ ಆಗ್ಕೂಡ್ದ ಅದು? ಈ ಪ್ರಶ್ನೆ ನಾವು ಕೇಳ್ತಾ ಇದ್ದೇವೆ. ಈ ಕೂಡಲೇ ನೈತಿಕ ಹೊಣೆಯನ್ನು ಹೊತ್ತು ದಯಮಾಡಿ ರಾಜ್ಯದ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡ್ತಕ್ಕಂಥದ್ದು ಸೂಕ್ತ. ಇಡೀ ರಾಜ್ಯಾದ್ಯಂತ ಪಕ್ಷದ ಎಲ್ಲ ನಮ್ಮ ವಿಧಾನ ಪರಿಷತ್ನ ಸದಸ್ಯರುಗಳಿರ್ಬೋದು, ಹಿರಿಯ ಮುಖಂಡರುಗಳ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ನಿನ್ನೆ ಪ್ರತಿಭಟನೆಯನ್ನ ಮಾಡಿದ್ದಾರೆ ಬೆಂಗಳೂರಿನಲ್ಲಿ. ಇಲ್ಲೇ ಸರ್ವಣ ಅವರು ನಮ್ಮ ಜೊತೆನಲ್ಲಿ ಇವತ್ತು ಉಸ್ತುವಾರಿಗಳಾಗಿ ಬಂದಿದ್ದಾರೆ ನಮ್ಮ ಜೊತೆಯಲ್ಲಿ. ಹಾಗಾಗಿ ನಾವು ಪಾದಯಾತ್ರನ ಮಾಡಿದಂಥದ್ದು ಜನಗಳಲ್ಲಿ ಒಂದು ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದು, ಜೊತೆಯಲ್ಲಿ ಇವತ್ತು ಈ ರಾಜ್ಯದ ಸಂಪತ್ತನ್ನ ಇವತ್ತೇನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಈ ಕಾಂಗ್ರೆಸ್ಸು ST ಸಮುದಾಯಕ್ಕೆ ಮೀಸಲಿಟ್ಟಿರ್ತಕ್ಕಂಥ ವಾಲ್ಮೀಕಿ ನಿಗಮದ ಹಗರಣವನ್ನ ಯಾವ ರೀತಿ ಇವತ್ತು ಹಣ 187 ಕೋಟಿ ದುರ್ಬಳಕೆ ಆಗಿ ಅಕ್ಕಪಕ್ಕ ರಾಜ್ಯಗಳ ಚುನಾವಣೆ ನಡೆಸಲಿಕ್ಕೆ, ಅಲ್ಲಿ ಹೆಂಡ ಕೊಡಿಸ್ಲಿಕ್ಕೆ ಇವತ್ತು ಆ ದುಡ್ಡನ್ನ ಯಾವ ರೀತಿ ಸಾಗಾಣಿಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟ. ಸದನದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳೇ ಸ್ವತಃ ಒಪ್ಕೊಂಡಿದ್ದಾರೆ, 187 ಅಲ್ಲ 89 ಕೋಟಿ ಭ್ರಷ್ಟಾಚಾರ ಆಗಿರ್ತಕ್ಕಂಥದ್ದು ಸತ್ಯ ಅಂತ ಹೇಳಿದ್ರಲ್ವೇ? ನಾವ್ ಹೇಳಿದ್ವಾ? ಮುಖ್ಯಮಂತ್ರಿಗಳೇ ಒಪ್ಕೊಂಡ್ರಲ್ವೇ? ಇವೆಲ್ಲವನ್ನ ಕೂಡ ಬಯಲಿಗೆ ಎಳಿತಕ್ಕಂಥ ಕೆಲಸವನ್ನ ಜನತಾದಳ ಪಕ್ಷ ಮಾಡಿದೆ. ಇವತ್ತು ಒಂದು ಮಾತನ್ನ ಹೇಳ್ತೇನೆ, ಇವತ್ತೇನು ಕಳೆದ ಸರ್ಕಾರದ ಸಂದರ್ಭದಲ್ಲಿ ಯಡಿಯೂರಪ್ಪ ಸಾಹೇಬ್ರ ಮೇಲೆ ಒಂದು ಘೋರವಾದಂಥ ಒಂದು ಆರೋಪ ಬಂತು. ಇದೇ ಸಿದ್ದರಾಮಣ್ಣ ಅವರು ವಿರೋಧ ಪಕ್ಷದ ನಾಯಕರಾಗಿ ಪ್ರಶ್ನೆ ಕೇಳ್ತಾರೆ, ಆರೋಪ ಬಂದಿದೆ, ತನಿಖೆ ಎದುರಿಸಿ ಆರೋಪ ಮುಕ್ತರಾಗಿ ಮತ್ತೆ ಬನ್ನಿ, ಮತ್ತೆ ಬೇಕಾದ್ರೆ ಮುಖ್ಯಮಂತ್ರಿಯಾಗಿ ಅಂತಕ್ಕಂಥದ್ದನ್ನ ಹೇಳಿದ್ರು. ಅದು ಯಡಿಯೂರಪ್ಪ ಸಾಹೇಬ್ರಿಗೆ ಮಾತ್ರ ಅನ್ವಯ ಆಗ್ಬೇಕಾ? ಸಿದ್ದರಾಮಣ್ಣನ್ಗೆ ಅನ್ವಯ ಆಗ್ಕೂಡ್ದ ಅದು? ಈ ಪ್ರಶ್ನೆ ನಾವು ಕೇಳ್ತಾ ಇದ್ದೇವೆ. ಈ ಕೂಡಲೇ ನೈತಿಕ ಹೊಣೆಯನ್ನು ಹೊತ್ತು ದಯಮಾಡಿ ರಾಜ್ಯದ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡ್ತಕ್ಕಂಥದ್ದು ಸೂಕ್ತ.
ಇದು ಮಾನವೀಯ ಸಂದೇಶದ ಜನವಾಹಿನಿ.